ಅದಕ್ಕೆ ಹೋಗಲ್ ಹಾಲತ್ತಾರ.
SHARATH CHAKRA ಇವರು
ಏಯ್ ಕೈ ಕಚ್ಚತ್ತು.
ಕುದುರೆಗೆ ತಿನ್ನಿಸ್ತಾ ಇದ್ದಾರೆ. ಏನೋ ಒಂದು ತಿನ್ನಿಸ್ತಾ ಇದ್ದಾರೆ ಅವರು. ಬೇಳೆ ಏನೋ ಇಟ್ಟಿದ್ದಾರೆ, ತಿನ್ನಿಸ್ತಾ ಇದ್ದಾರೆ.
ಕುದುರೆ ತಿಂತದ ಹಿಂಗ.
ನೋಡಬೇಕು ಯೂಟ್ಯೂಬ್ ಗೆಳೆಯರು. ಕುದುರೆಗೆ ಭಾಳ ಪ್ರೀತಿ ಮಾಡ್ತಾರೆ ಅವರು. ಕುದುರೆ ಸಾಕ್ಬೇಕಂತೇಳಿ ಅವರಿಗೆ ಭಾಳ ಇಷ್ಟ.
ಕೊದರಿ ಹೊತ್ತು ಹೊಡಟಿಗೆ ಬದಲು ಸಾಕು ಕೊದರಿ.
ಇದು ಯಾವುದೋ ಒಂದು ಕುದುರೆ ಬಂದಿದೆ.
ಇಡು, ಅಲ್ಲೇ ತಿಂತದ.
ಸಾಕಂತದು.
ಇಂಥನೇ ಕುದುರೆ ನನಗೆ ಇಸ್ಕೊಡು ಪಪ್ಪ ಅಂತ ಹೇಳ್ತಾನೆ
ಇವತ್ತು ಹೊತ್ತು ಹೊಡಟಿಗೆ ಬದಲು ಕೊದರಿ.
ಅದಕ್ಕೆ ಹೋಗಲ್ ಬೇಕಂತದು.
ಶರತ್ ಹುಡುಗ.
ಹಾ.
ತುಂಬ ಪವರ್ಫುಲ್ ಆಗಿದೆ ಇದು ಕುದುರೆ.
ಕುಡಿಬೇಡ ಕುಡಿಬೇಡ್ರಿ, ರೊಟ್ಟಿ ತಗೊಂತದ.
ಮತ್ತೆ ರೊಟ್ಟಿಯನ್ನು ತಂದು ಹಾಕ್ತಾ ಇದ್ದಾನೆ ಶರತ್ ಹುಡುಗ. ಈಗಿನ ಕಾಲದಲ್ಲಿ ಎಲ್ಲ ಬೈಕನ್ನು ಖರೀದಿ ಮಾಡ್ಬೇಕಂತಾರೆ. ನಮ್ಮ ಮಗ ಶರತ್ ಕುದುರೆಯನ್ನು ಬೇಡ್ತಾನೆ. ನೋಡಬೇಕು ಯೂಟ್ಯೂಬ್ ಗೆಳೆಯರು, ಕುದುರೆ ಗಂಡು ಕುದುರೆ ಆಗಿದೆ ಇದು. ರೊಟ್ಟಿಯನ್ನು ತಿನ್ನಿಸ್ತಾ ಇದ್ದಾನೆ ಹುಡುಗ ಶರತ್. ನೋಡಬೇಕು ಯೂಟ್ಯೂಬ್ ಗೆಳೆಯರು.
ಕೈ ಕೊಡ್ಬೇಡ.
ಈಗಿನ ಯುಗದಲ್ಲಿ ಸೈನ್ಸ್ ಯುಗ ಇದೆ. ಎಲ್ಲರೂ ಬೈಕ್ ಇಸ್ಕೊಡಿ, ಕಾರ್ ಇಸ್ಕೊಡಿ ಅಂತಾರೆ. ನಮ್ಮ ಮಗ ಶರತ್ ಕುದುರೆಯನ್ನು ಇಸ್ಕೊಡಿ ಪಪ್ಪ ಅಂತ ಹೇಳ್ತಾನೆ. ದಿನಾನು ಅಳ್ತಾನೆ. ಕುದುರೆ ಅಂದರೆ ಭಾಳ ಇಷ್ಟ ಅವನಿಗೆ. ಕುದುರೆ ಅಂದರೆ ಭಾಳ ಪ್ರೀತಿ ಅವನಿಗೆ, ಹುಡುಗಗೆ ಶರತ್ಗೆ. ನೋಡಬೇಕು ಯೂಟ್ಯೂಬ್ ಗೆಳೆಯರು. ಇವಾಗ 5 ರೊಟ್ಟಿಯನ್ನು ಹಾಕಿದ್ದಾನೆ. ಅವನಿಗೆ ಕುದುರೆ ಅಂದರೆ ಭಾಳ ಇಷ್ಟ. ನೋಡಿ ಯಾವ ಥರ ಕೈ ಆಡಿಸ್ತಾನೆ. ಕುದುರೆ ಅಂದರೆ ಭಾಳ ಪ್ರೀತಿ, ಭಾಳ ಪ್ರೇಮ ಅವನಿಗೆ. ಅತಿ ಹುಮ್ಮಸ್ಸಿನಿಂದ ಅವನು ಕುದುರೆ ಮೇಲೆ ಕೈಯನ್ನಿಟ್ಟು
ಏ ಒಲೆಗಂದರು
ಒದೆಲ್ಲ ಒದಿತದಂಗಿದು ಕುದುರೆ.
ಏಯ್ ಕಾತುಳುಕು.
ನೋಡಿ. ಹುಡುಗ ಇವಾಗ ವಯಸ್ಸು 6 ವರ್ಷ 7 ತಿಂಗಳು, 6 ತಿಂಗಳು ನಡೀತಾ ಇದೆ. ನೋಡಿ ಕುದುರೆ ಎಷ್ಟು ಪ್ರೀತಿ ಮಾಡ್ತದೆ ನೋಡಿ ಅವನಿಗೆ.
ಯಾಕಲ್ಲ ಅದು ಅವನಿಗೆ
ನೋಡಿ ಯೂಟ್ಯೂಬ್ ಗೆಳೆಯರೇ,
ಅಂದ್ರೆ ಹೊಟ್ಟೆ ಹೇಳ್ತಾನ ಹೊರಗೆ.
ಹಾ, ಹಿಂಗ ಮತ್ತೇನು
ನೋಡಿ
ಆಯ್ತು, ಎರಡು ರೊಟ್ಟಿ ತಿಂತು ಸಾಕು ತಗೋ. ಇದಿಟ್ಟು ಅಯ್ಯೋ ಇದು ಇದು ಅಲ್ಲೆಡು ಇದಕ್ಕಿದು ನೋಡು, ಅಲ್ಲೇ ಅಲ್ಲಿ ತಳ ಬಂದು ತಿಂತು ಅಂದ್ರೆ ಹಂದಿ ತಿಂದು ಹೋಗ್ತದ.
ಏನು ತಿಂತ ತಿಂತೇನು ತಿತ್ತಿ ಏನು
ಮತ್ತೆ ತಂದು ತಿನ್ನಿಸ್ತಾ ಇದ್ದಾನೆ ಶರತ್. ನೋಡಬೇಕು
ಯಾಕ ತಿಂಬಲಾಗ್ಯಾವ ಅದು?
ತಿಂಬಲ್ಲ ಅಂತ ಎಮ್ಮೆ ತಿಂಬಲ್ಲ ಅಂತದು.
ಹೊಡೆ ತಿಂದದ, ಥೊಡೆ ಇಟ್ಟದ.
ಅದು ತೊಡೆ ಅಂತದು. ಅದು ಬಿ ಎಡನ್ ಮಾಡತ್ತಾರ ಹಂಗೆ ನಿಂತದ ಮಮ್ಮಿ.
ಏ ಕೈ ಕತ್ತದ.
ಹ್ಞೂ, ಅದು ವಿಡಿಯೋ ಮಾಡತ್ತ.
ಅಕ್ಕ ನೋಡು, ಅಕ್ಕ ನೋಡು, ಅಕ್ಕ ನೋಡು, ಅಕ್ಕ ನೋಡು, ಪಪ್ಪ ಅಕ್ಕ ನೋಡು.
ನೋಡಿ ಪಪ್ಪನ ಕಡೆ ನೋಡಂತೇಳಿ ನಮ್ಮ ಮಗ ತೋರಿಸ್ತಾ ಇದ್ದಾನೆ ನೋಡಿ ಯೂಟ್ಯೂಬ್ ಗೆಳೆಯರೇ.
ಹಾ ಹಾ, ಓಟೆ ನಿಂದು ಓಟೆ ನನ್ ಕಡಿ ತಿಂದು ರೀಟೇನು.
ಭಾಳ ಪ್ರೀತಿ ಶರತ್ಗೆ ಕುದುರೆ ಅಂದರೆ.
ಸಾಕು ಬಿಡು.
ಹ್ಮ್
ಭಾಳ ಪವರ್ಫುಲ್ ಆಗಿದೆ, ಭಾಳ ದೊಡ್ಡದಾಗಿದೆ ಇದು ಕುದುರೆ. ನೋಡಬೇಕು.
ಹ್ಮ್.
ನಮ್ಮ ಪಪ್ಪನ ಕಡೆ ನೋಡು.
ನೋಡಿ, ನಮ್ಮ ಪಪ್ಪನ ಕಡೆ ನೋಡಂತ ತೋರ್ಸು ಅಂತ ಹೇಳ್ತಾನೆ, ನೋಡಿ ಅಂತ ಹೇಳ್ತಾನೆ ಕುದುರೆಗೆ.
ನೋಡ್ತಿ.
ಹಿಂದಕ್ಕೆ ರಾಜ ಮಹಾರಾಜರು ಕುದುರೆ ಮೇಲೆ ಹೋಗ್ತಾರೆ ಅಂತ ಹೋಗ್ತಿರು. ಈ ಜಮಾನದಲ್ಲಿ, ಈ ಕಾಲದಲ್ಲಿ ನಮ್ಮ ಶರತ್ ಕುದುರೆಯನ್ನು ಇಸ್ಕೊಡು ಅಂತ ಹೇಳ್ತಾನೆ. ಸದಾ ನನಗೆ ಜಗಳಾಡ್ತಾನೆ, ಅಳ್ತಾನೆ. ಇವಾಗ ಯಾವುದೋ ಕುದುರೆ ಬಂತು, ಅದಕ್ಕೆ ಕರೆದನು, ಕರೆದು ರೊಟ್ಟಿ ಹಾಕಿದನು, ಮತ್ತು ಬೇಳೆ ತಿನ್ನಿಸಿದಾನೆ. ನೋಡಬೇಕು ಯೂಟ್ಯೂಬ್ ಗೆಳೆಯರು.
ನೋಡ್ತೀನಿ. ಮುಳ್ಳು ಕಿತ್ಕೊಂಡು ಬಂದಿದ್ಯಾ ಅಲ್ಲಿ?
ನೋಡಿ, ಅದಕ್ಕೆ ಎಷ್ಟು ಪ್ರೀತಿ ಮಾಡ್ತಾ ಇದ್ದಾನೆ, ಏನೋ ಒಂದು ಮೆತ್ತಿ ತೆಗೆದು ಹಾಕ್ತಾ ಇದ್ದಾನೆ.
ಅಕ್ಕ ನೋಡು, ಮ್ಯಾಗ ನೋಡಪ್ಪ, ಮ್ಯಾಗ ನೋಡು, ಮ್ಯಾಗ ಮ್ಯಾಗ ಅಕ್ಕ ನೋಡು, ನಮ್ಮ ಪಪ್ಪನ ಕಡೆ. ಅದು ಅಕ್ಕ ಯಾ ಅಂಜಬೇಡ ಅಂಜಬೇಡ ಅಕ್ಕ ನೋಡು, ಈ ನಮ್ಮನೆ ಬಂದಿ.
ಇನ್ನು ನಾವು ಒಂದು ವೀಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಗೆಳೆಯರೇ. ಧನ್ಯವಾದ, ನಮಸ್ಕಾರ.